ಇಂಥ ಒಂದು ವೇದಿಕೆಯಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ಇದ್ದಿದ್ರೆ ಭಾಳ ಅತ್ಯುತ್ತಮವಾಗಿ ಹೇಳ್ತಿದ್ರು. ಆದರೂ ಕೂಡ ಅವರೆಲ್ಲ ಸಂದರ್ಭದಲ್ಲಿ ನಾನು ಇವತ್ತು ಹೇಳ್ಬೇಕಾಗ್ಯದ. ಮತ್ತಿನ್ನು ಹೇಳ್ತಕ್ಕಂಥದ್ದು ವಿಶೇಷ ಏನಂತ ಕೇಳಿದ್ರೆ, ಬಹುತೇಕವಾಗಿ ನಮ್ಮ ವಿಷಯ ಸಂಪಟ್ಟ ಅಂತಲೇ ಇವತ್ತು ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಈಗ ನಾವು ವಿದ್ಯಾರ್ಥಿಗಳು ಹೇಳ್ತಾ ಇದ್ದೀವಿ, ಜನವರಿ ಇಪ್ಪತ್ತೈದಕ್ಕೆ ಕಾನೂನು ಅರಿವಿನ ಕಾರ್ಯಕ್ರಮ ಮಾಡೋಣ ಅಂತ ತಿಳ್ಕೊಂಡು ಹೇಳಿದ್ದೀವಿ. ಇವತ್ತು ಸಾಕ್ಷಾತ್ ಅವರೇ ಇವತ್ತು ಬಂದಿದ್ದನ್ನ ನಮ್ಗೆ ಅತ್ಯಂತ ಸಂತೋಷ ತಿಳ್ಕೊಂಡು ಅವ್ರ ಹೆಮ್ಮೆಯಿಂದ ಒಂದು ಮೊದಲ ಬಾರಿಗೆ ಅವರಿಗೆ ಚಪ್ಪಾಳೆ ಮೂಲಕ ವಿದ್ಯಾರ್ಥಿಗಳಿಗೆ ಅಭಿನಂದನೆ. ವಿದ್ಯಾರ್ಥಿಗಳಲ್ಲಿ ಗಮನಿಸಿದ್ರೆ ಅಂತ ಕೇಳಿದ್ರೆ, ಈಗ ನಮ್ಮ ಭಾರತದ ಸಂವಿಧಾನ ಬೃಹತ್ ಸಂವಿಧಾನ, ಸುಮಾರು ನಾಲ್ಕುನೂರ ಅರವತ್ತೈದು ವಿಧಿಗಳು ಹೊಂದಿರತಕ್ಕಂಥ ಸಂವಿಧಾನ, ಇಪ್ಪತ್ತೈದು ಭಾಗಗಳು ಹೊಂದಿರುವಂಥ ಸಂವಿಧಾನ, ಹನ್ನೆರಡು ಪರಿಚಯ ಹೊಂದಿರತಕ್ಕಂಥ ಸಂವಿಧಾನ. ಇನ್ನ I P C ವಿಷಯ ಬರ್ತಾರ, ಇಂಡಿಯನ್ ಪೆನಲ್ ಕೋಡ್ ಐದ್ನೂರ ಹನ್ನೊಂದು ಇಂಡಿಯನ್ ಪೆನಲ್ ಕೋಡ್. ಇಷ್ಟು ದೀರ್ಘವಾಗಿರ್ತಕ್ಕಂಥ ಒಂದು ಸಂವಿಧಾನ ಮತ್ತು I P ಸೆಕ್ಷನ್ಗಳಿದಾವಲ್ಲ, ಅದರಲ್ಲಿ ಒಂದು ಸ್ವಲ್ಪ ಅಂಶಗಳನ್ನ ನಾವು ಯಾಕಂದ್ರೆ ನಾವು ಪಾಠ ಬೋಧನೆ ಮಾಡೋ ಮೂಲಕ ಹೇಳಿದ್ರೆ ವಿದ್ಯಾರ್ಥಿ ಅಷ್ಟೊಂದು ಅರ್ಥ ಆಗುವುದಿಲ್ಲ. ಅರ್ಥ ಆಗ್ತದಂದ್ರೆ ಸ್ವಲ್ಪ ಬೇಜಾರಾಗ್ತಿರ್ತದೆ ಹೇಳೋ ಸಂದರ್ಭದಲ್ಲಿ. ಅವರು ಒಂದು ಕೆಲವೇ ಕೆಲವು ಕಾನೂನಿನ ಅಂಶಗಳನ್ನ ನಾಟಕ ರೂಪದಲ್ಲಿ ಹೇಳಿ ನಮ್ಮ ವಿದ್ಯಾರ್ಥಿಗಳಿಗೆ ಅತ್ಯಂತ ಒಂದು ಯಶಸ್ಸುದಾಯಕ ಇರ್ತಕ್ಕಂಥ ಏನು ತಮ್ಮ ಜೀವನದಲ್ಲಿ ಇದು ಅಳವಡಿಸ್ಕೊಳ್ಳಕ ಅತಿ ಕಾರಣೀಭೂತ ಆಯ್ತು. ವಿಶೇಷವಾಗಿ ಇವರು ನಾಟಕ ಮಾಡೋ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳು ಗಾಬರಿ ಕೂತಿದ್ರು, ಯಾಕಂದ್ರೆ ಒಂಥರ ಭಯಭೀತ ಕೂತಿದ್ರು. ವಿದ್ಯಾರ್ಥಿನಿಯರು ಅತಿ ಖುಷಿಯಾಗಿ ಟಾಳಿ ಹೊಡಿತಿದ್ರು. ಅದ್ರ ಮರ್ಮ ಏನಂತ ಕೇಳಿದ್ರೆ, ಗಂಡಸು ಮಕ್ಕಳು ಹೆಣ್ಣು ಮಕ್ಕಳ ಮ್ಯಾಗ ದೌರ್ಜನ್ಯ ಆದ್ರ ಈ ರೀತಿಯಾಗಿರ್ತಕ್ಕಂಥವ್ರ ಶಿಕ್ಷೆ ಆಗ್ತದ. ಇನ್ ಮ್ಯಾಗ ಇವರ ನಾಟಕದ ಪ್ರೇರಣೆಯಾಗಿ ನಾವು ದ- ಸಮಾಜದಲ್ಲಿ ಧೈರ್ಯವಾಗಿರ್ತೀವಿ. ಈ ಧೈರ್ಯವಾಗಿರ್ಲಿಕ್ಕೆ ಕಾರಣೀಭೂತರು ಯಾರಂತ ಕೇಳಿದ್ರೆ ಈ ಕಲಾ ತಂಡದವರು. ಈ ಕಲಾ ತಂಡದ ಪ್ರೇರಣೆ ಶಕ್ತಿ ನಮ್ಗೆ ಯಾವತ್ತೂ ಕೂಡ ಇರ್ತದ, ಅದಕ್ಕೆ ಯಾವತ್ತೂ ಕೂಡ ಮರೆಯೋದಿಲ್ಲ. ಇನ್ನು ಮುಂದೆ ಸಮಾಜದಲ್ಲಿ ನಮ್ಮ ಮ್ಯಾಗ ದೌರ್ಜನ್ಯ ಎಲ್ಲೇ ಆದ್ರ ಇವ್ರು ಹೇಳಿಕೊಟ್ಟಿರ್ತಕ್ಕಂಥ ನಾಟಕದ ಅಭಿನಯದ ಕಾನೂನು ವಿಧಿವಿಧಾನಗಳನ್ನ ನಾವು ಸಮಾಜದಲ್ಲಿ ಪ್ರಯೋಗ ಮಾಡಿ ಯಶಸ್ಸು ಸಾಧಿಸಿ ತಿಳ್ಕೊಂಡು ನಮ್ಮ ವಿದ್ಯಾರ್ಥಿ ತಾವು ದಯವಿಟ್ಟು ಹೇಳಿಕೊಟ್ಟಿದ್ರೆ. ಇನ್ನೊಂದು ಬಾರಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಜೋರಾದ ಚಪ್ಪಾಳೆ ತಮ್ಗ ಕೊಟ್ಟು ಸಂತೋಷ ಪಡ್ತಾರೆ ನಾಯಕರು. ಅದಕ್ಕೆ ಏನ್ ಹೇಳತ್ ಕೇಳಿದ್ರೆ, ಬಹುತೇಕವಾಗಿ ತಾವು ಉತ್ತಮ ಕಲಾವಿದರಿ ಅಂತ ಹೇಳ್ಕೊಂಡು ನಮ್ಗೆ ಗೊತ್ತೈತೆ. ಯಾಕೆ ಯಾಕಂದ್ರೆ ನಮ್ಮಲ್ಲಿ ನಮ್ಮ ಶಾಲೆಗೆ ಬೇರೆ ಬೇರೆ ಬಂದಾಗ.